ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಇಂಗ್ಲೀಷ್ನಲ್ಲಿ ಮುಖ್ಯವಾದಂತಹ ಕೆಲವು ವಿಚಾರಗಳನ್ನು ತಿಳ್ಕೊಳ್ಳುವ. ಇಂಗ್ಲೀಷ್ ಪರೀಕ್ಷೆ ಎಂದ ತಕ್ಷಣ ಭಯ ಬೇಡ, ಅದಕ್ಕೆ ಬೇಕಾದಂಥ ತಯಾರಿಯನ್ನು ನೀವು ಮಾಡಿಕೊಳ್ಬೇಕು. ಅದಕ್ಕೆ ಯಾವುದನ್ನು ಓದ್ಕೊಂಡ್ರೆ ನನಗೆ ಪಾಸ್ ಅಂಕಗಳು ಸಿಗ್ಬೋದು ಎನ್ನುವಂಥದ್ದನ್ನು ನೀವು ಯೋಚನೆ ಮಾಡಿಕೊಳ್ಬೇಕು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಳ್ಬೇಕು. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳು ಎಲ್ಲಿದೆ, ಅಥವಾ ನಾವು ತುಂಬ ಜನರ ಹತ್ರ ಕೇಳಿರ್ತೇವೆ ಹಳೆಯ ಪ್ರಶ್ನೆ ಪತ್ರಿಕೆ ಇದೆಯಾ ಅಂತ. ತುಂಬ ಜನರಲ್ಲಿ ಅದು ಇರುವುದಿಲ್ಲ. ಆವಾಗ ನಾವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಎಲ್ಲಿದೆ ಅಂತ ಹುಡುಕ್ತಾ ಇರ್ತೇವೆ. ಆದರೆ ಮುಖ್ಯವಾಗಿ ನಾವು ನೋಡ್ಕೊಳ್ಬೇಕಾಗಿರುವಂಥದ್ದು, ಗೂಗಲಲ್ಲಿ ಹೋಗಿ ನಾವು ಕೆ ಎಸ್ ಒ ಯು ಅವರ ಒಂದು ವೆಬ್ಸೈಟಿಗೆ ಹೋದರೆ ಅಲ್ಲಿ ಕೆ ಎಸ್ ಒ ಯು ಅವರ ಓಲ್ಡ್ ಕ್ವಶನ್ ಪೇಪರ್ಸ್ ಅಂತ ಹಾಕಿದರೆ ನಮಗೆ ಅಲ್ಲಿ ಎಲ್ಲ ಕ್ವಶನ್ ಪೇಪರ್ಸ್ಗಳು ಸಿಗ್ತದೆ ಸ್ನೇಹಿತರ. ಅಲ್ಲಿ ಇಲ್ಲಿ ಹುಡುಕುವ ಬದಲು ನೀವೇನು ಮಾಡಬೇಕು, ನಿಮ್ಮ university K S O U ಅವರು ಓಲ್ಡ್ ಕ್ವಶನ್ ಪೇಪರನ್ನು ಹಾಕಿರ್ತಾರೆ. ಹಾಗೆ ನೀವು ಯಾವ ಯಾವ ಯೂನಿವರ್ಸಿಟಿಯಲ್ಲಿ ಕಲಿತೀರೋ ಅಲ್ಲಿ ಕೂಡ ಅವರು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಹಾಕಿರ್ತಾರೆ. ಅದನ್ನು ನಾವು ನೋಡಿಕೊಂಡು ಅದರಲ್ಲಿ ನಾವು ಯೋಚನೆ ಮಾಡಬೇಕು, ಯಾವುದನ್ನು ಓದ್ಕೊಂಡ್ರೆ ನನಗೆ ಪಾಸ್ ಅಂಕಗಳನ್ನು ಪಡ್ಕೊಳ್ಬೋದು ಅಂತ. ನಾನು ನಿಮಗೆ ಪ್ರಶ್ನೆ ಪತ್ರಿಕೆಯನ್ನು ತೋರಿಸಿದ್ದೆ ಅಲ್ವಾ, ಅದರಲ್ಲಿ ನಿಮಗೆ ನೋಡಿ ಈಗ ದ್ವಿತೀಯ ಬಿ ಎ ಇಂಗ್ಲಿಷ್ ಯಾವುದನ್ನು ಓದ್ಕೊಂಡ್ರೆ ಪಾಸ್ ಅಂಕಗಳು ಸಿಗ್ತದೆ ಎನ್ನುವಂಥದ್ದು ತುಂಬ ಜನರಿಗಿರುವಂತಹ ಪ್ರಶ್ನೆ. ಇಂಗ್ಲೀಷ್ನಲ್ಲಿ ಪಾಸ್ ಆಗಲಿಕ್ಕೆ ಯಾವುದನ್ನು ಓದ್ಕೊಂಡ್ರೆ ಒಳ್ಳೆಯದು? ಎಲ್ಲವನ್ನು ಓದ್ಕೊಳ್ಳುವ ಬದಲು ಮುಖ್ಯವಾಗಿರುವಂತಹ ವಿಚಾರವನ್ನು ತಿಳ್ಕೊಳ್ಳಿ. ಪಾಸ್ ಅಂಕಕ್ಕೆ ಎಷ್ಟು ಬೇಕು ಅಷ್ಟನ್ನಾದರೂ ಕೂಡ ಓದ್ಕೊಂಡು ಹೋಗಿ. ಯಾವುದನ್ನು ಓದ್ಕೊಳ್ಬೇಕು? ನಾನು ಈಗಾಗಲೇ ನಿಮಗೆ ತಿಳಿಸಿದ್ದೆ, ಪೊಯೆಟ್ರಿ ಮತ್ತು ಡ್ರಾಮಾ ಇದೆರಡೂ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಇಂಗ್ಲೀಷ್ನಲ್ಲಿ. ಗ್ರಾಮರನ್ನು ಕೂಡ ನೀವು ಬಿಟ್ಬಿಡ್ಬೋದು, ಪಾಠವನ್ನು ಕೂಡ ಬಿಟ್ಟು ಬಿಡ್ಬೋದು, ಆದರೆ ಪೊಯೆಟ್ರಿ ಮತ್ತು ಡ್ರಾಮಾ ತುಂಬಾ ಮುಖ್ಯವಾಗಿರ್ತದೆ. ಪೊಯೆಟ್ರಿ ಮತ್ತು ಡ್ರಾಮಾದಿಂದ ಬರುವಂತಹ ಪ್ರಶ್ನೆಗಳನ್ನಷ್ಟು ನೀವು ಬರೆದ್ರೆ ಖಂಡಿತವಾಗಿಯೂ ಕೂಡ ಇಂಗ್ಲೀಷ್ನಲ್ಲಿ ಪ್ರತಿಯೊಬ್ಬರೂ ಕೂಡ ಪಾಸಾಗ್ತೀರ ಅಂತ. ನೀವು ಪಾಠವನ್ನು ಓದದೆ ಕೂತ್ಕೊಳ್ಳುವಂಥದ್ದು, ಗ್ರಾಮರನ್ನು ಕೂಡ ನೋಡದೇ ಇರುವಂಥದ್ದನ್ನು ಮಾಡಬೇಡಿ. ಇದರಲ್ಲಿ ಮುಖ್ಯವಾಗಿ ನಾನು ಹೇಳುವಂಥದ್ದು ಮೊದಲಿಗೆ ಡ್ರಾಮಾ. ಜೂಲಿಯಸ್ ಸೀಸರ್ ಡ್ರಾಮಾದ ಸಮ್ಮರಿಯನ್ನು ತುಂಬಾ ಸರಿಯಾಗಿ ಓದ್ಕೊಳ್ಳಿ. ನೂರಕ್ಕೆ ನೂರು ಶೇಕಡ ನಾನು ಬರೆದು ಕೊಡ್ತೇನೆ, ನೂರಕ್ಕೆ ನೂರು ಶೇಕಡವಾಗಿ ಜೂಲಿಯಸ್ ಸೀಸರ್ ಪಾಠದಿಂದ ಮೂರು ಪ್ರಶ್ನೆಗಳು ಇದ್ದೇ ಇರ್ತದೆ. ಅದರಲ್ಲಿ ಅವರು ಹೇಳಿರ್ತಾರೆ, ಪೊಯೆಟ್ರಿ ಮತ್ತು ಡ್ರಾಮಾ ಎರಡನ್ನೂ ಕೂಡ ಸ್ಕಿಪ್ ಮಾಡದೆ ಬರೆಯಿರಿ. ಅದರಿಂದ ನೀವು ಪೊಯೆಟ್ರಿಯಿಂದಲೂ ಕೂಡ ಪ್ರಶ್ನೆಯನ್ನು ಆಯ್ಕೆ ಮಾಡಿಕೊಳ್ಬೇಕು, ಡ್ರಾಮಾದಿಂದಲೂ ಕೂಡ ಪ್ರಶ್ನೆಯನ್ನು ಆಯ್ಕೆ ಮಾಡಬೇಕು. Answer any three questions without omitting poetry or drama.
ಪೊಯೆಟ್ರಿ ಅಥವಾ ಡ್ರಾಮಾ ಅಂತ ಕೊಟ್ಟಿದ್ದಾರೆ. ಆದರೂ ಕೂಡ ನೀವೇನು ಮಾಡಿ, ಒಂದು ಪೊಯೆಟ್ರಿಯಿಂದ ಎರಡು ಡ್ರಾಮಾದಿಂದ ಬರಿಬೋದು, ಅಥವಾ ಎರಡು ಪೊಯೆಟ್ರಿ ಒಂದು ಡ್ರಾಮಾದಿಂದ ಕೂಡ ಆ ರೀತಿಯಾಗಿ ಆಯ್ಕೆ ಮಾಡಿಕೊಂಡು ಬರೀರಿ ಸ್ನೇಹಿತರೆ. ಇಲ್ಲಿ ಮೂವತ್ತು ಅಂಕಗಳು. ಹಾಗೆಯೇ ಅನೋಟೇಟ್ ಕೂಡ ಹಾಗೆ ಪೊಯೆಟ್ರಿ ಮತ್ತು ಡ್ರಾಮಾದಿಂದ ಮಾತ್ರ ಕೊಡುವಂಥದ್ದು. ಇಲ್ಲಿ ಇಪ್ಪತ್ತು ಅಂಕಗಳು. ಇದು ಸೇರಿದರೆ ಒಟ್ಟು ಐವತ್ತು ಅಂಕಗಳಾಯಿತು. ಇದನ್ನೇ ನೀವು ಸರಿಯಾಗಿ ಬರೆದ್ರೆ ಪ್ರತಿಯೊಬ್ಬರು ಕೂಡ ಇಂಗ್ಲೀಷ್ನಲ್ಲಿ ಪಾಸ್ ಆಗ್ತೀರಾ. ಇಂಗ್ಲೀಷ್ನಲ್ಲಿ ನಮಗೆ ಪಾಸ್ ಅಂಕಗಳು ಸಿಗಬೇಕು. ನೀವು ಡ್ರಾಮಾ, ಜೂಲಿಯಸ್ ಸೀಸರ್ ಡ್ರಾಮಾವನ್ನು ಈಗಾಗಲೇ ನಿಮಗೆ ಸರಿಯಾಗಿ ತಿಳಿಸ್ಕೊಟ್ಟಿದ್ದೇನೆ. ಅದರ ಇಂಗ್ಲೀಷ್ ಸಮ್ಮರಿಯನ್ನು ಬಾಯ್ಪಾಠ ಮಾಡಿಯಾದರೂ ಕಲೀರಿ ಸ್ನೇಹಿತರೆ. ಡ್ರಾಮಾವನ್ನು ಸರಿಯಾಗಿ ಕಲೀರಿ, ಜೂಲಿಯಸ್ ಸೀಸರ್ ಡ್ರಾಮಾ. ಹಾಗೆ ಗ್ರಾಮರಲ್ಲಿ ನಾವು ನೋಡಿದರೆ ಯಾವುದನ್ನು ಓದ್ಕೊಂಡ್ರೆ ಒಳ್ಳೆಯದು? ಗ್ರಾಮರಲ್ಲಿ ಮುಖ್ಯವಾಗಿ ಎಸ್ಸೆಯನ್ನು ಓದ್ಕೊಳ್ಳಿ. ಇದಕ್ಕೆ ಹತ್ತು ಅಂಕಗಳು ಸಿಗ್ತದೆ ನಿಮಗೆ. ಅಂದರೆ ಹತ್ತು ಅಂಕ ಹೇಳಿದರೆ ಹತ್ತು ಅಂಕವೇ ಅಲ್ಲ, ಅದರಲ್ಲಿ ನೀವು ಬರೆದ ರೀತಿಯಲ್ಲಿ ಸಿಗ್ತದೆ. ಆದ್ದರಿಂದ ನಾನು ಹೇಳುವಂಥದ್ದು ಎಸ್ಸೆ, ಎಸ್ಸೆಯನ್ನು ತಗೊಂಡು ಬರಿಬೇಕು. ಅದರಲ್ಲಿ ಒಂದು ಎಸ್ಸೆಯನ್ನು ನೀವು ಬರೀಲಿಕ್ಕೆ ಇರುವಂಥದ್ದು. ಮೂರು ಎಸ್ಸೆಯನ್ನು ಕೊಟ್ಟಿರ್ತಾರೆ. ಈ ಕೊಡುವಂಥ ಎಸ್ಸೆಗಳ ಟಾಪಿಕ್ಗಳು ಜನರಲ್ ಟಾಪಿಕ್ಗಳು. ಈಗ electronic media, electronic vehicles, digital currency, ಆಮೇಲೆ ಪಾಪ್ಯುಲೇಷನ್, ಪೊಲ್ಯೂಷನ್. ಈಗ ಪೊಲ್ಯೂಷನ್ ಎಲ್ಲ ಇದೆಯಲ್ಲ, ಅದು ಪೊಲ್ಯೂಷನ್ ಮಾಲಿನ್ಯ, ಈ ಮಾಲಿನ್ಯದ ಬಗ್ಗೆ ಇದೆಲ್ಲ ಜನರಲ್ ಆಗಿರುವಂತಹ ವಿಷಯ ಅಲ್ವಾ? ಆ ರೀತಿಯ ಒಂದು ವಿಷಯವನ್ನು ತಗೊಂಡು ನೀವು ಒಂದು ಎರಡು ಪುಟದಷ್ಟು ಒಂದು ಎಸ್ಸೆಯನ್ನು ಬರೆದಿಡಿ. ಎಸ್ಸೆಯನ್ನು ಬರೆದು ಕಲೀರಿ, ಸರಿಯಾಗಿ ಕಲೀರಿ. ಸರಿ, ನೀವು ಒಂದು ಎರಡು ಮೂರು ಕಲಿಬೇಕು ಅಂತ ಇಲ್ಲ, ಒಂದನ್ನೇ ಪರ್ಟಿಕ್ಯುಲರ್ ಆಗಿ ಒಂದನ್ನೇ ನೀವು ಸರಿಯಾಗಿ ಕಲೀರಿ. ಅದು ಎಲ್ಲ ಜನರಲ್ ಟಾಪಿಕ್ಕಿಗೆ ರಿಲೇಟ್ ಆಗಿರುವಂಥ ಇರುವಂಥ ಯಾವುದಾದ್ರೂ ಒಂದು ವಿಷಯ. ಈಗ ಎಲೆಕ್ಟ್ರಾನಿಕ್ ಮೀಡಿಯಾ, ಎಲೆಕ್ಟ್ರಾನಿಕ್ ವೆಹಿಕಲಿಗೆ ಸಂಬಂಧಪಟ್ಟಂತೆ ಎಲೆಕ್ಟ್ರಾನಿಕ್ ವಸ್ತುಗಳ ಬಗ್ಗೆ ನೀವು ಪ್ರಬಂಧವನ್ನು ಬರೀರಿ. ಎಲ್ಲಿದೆ ಈ ಪ್ರಬಂಧವನ್ನು ನಾವು ಎಲ್ಲಿ ಹುಡುಕಿ ಬರೆಯುವಂಥದ್ದು ಅಂತ ತುಂಬ ಜನರ ಪ್ರಶ್ನೆ ಇರ್ತದೆ. ನೀವೇನು ಮಾಡಿ, ಗೂಗಲಲ್ಲಿ ಹಾಕ್ಕೊಳ್ಳಿ, ಈಸಿ ಮತ್ತು ಸಿಂಪಲ್ ಎಸ್ಸೆ ಜನರಲ್ ಟಾಪಿಕ್ ಅಂತ ಹಾಕಿ. ಯಾವುದಾದ್ರೂ ಒಂದು ಟಾಪಿಕನ್ನು ನೀವು ಕೊಡಿ ಅದಕ್ಕೆ, easy simple essay electronic items ಅಂತ ಹಾಕಿ, ಇಲ್ಲ ಅಂತಾದರೆ ಪೊಲ್ಯೂಷನ್ ಅಂತ ಹಾಕಿ. ಯಾವುದಾದ್ರೂ ಒಂದು ಬಗ್ಗೆ ನೀವು ತಗೊಳ್ಳಿ. ತಗೊಂಡು ಅದು ಅವರು ಕೊಟ್ಟಿರುವಂತಹ ಸಾರಾಂಶ ಸಿಂಪಲ್ ಮತ್ತು ಈಸಿ ಅಂತ ಹೇಳಿದರೆ ಅವರು ಸಿಂಪಲ್ ಆಗಿ ಆ ಒಂದು ಸಾರಾಂಶವನ್ನು ನಮಗೆ ಕೊಡ್ತಾರೆ. ಅದನ್ನು ನಿಮ್ಮ ಒಂದು ಪೇಪರಲ್ಲಿ, ಪುಸ್ತಕದಲ್ಲಿ ಬರೀರಿ, ಆಯಿತಾ? ಇಷ್ಟು ಮಾಡಿ ಅದನ್ನು ಬಾಯ್ಪಾಠ ಮಾಡಿ ಆದರೂ ಸರಿ, ಹೇಗಾದರೂ ಮಾಡಿ ಕಲ್ತು ಬಿಡಿ. ಕಲ್ತು ಬಿಟ್ಟ ನಂತರ ನಿಮಗೆ ಒಂದು ಪ್ರಶ್ನೆ ಬರ್ತದೆ, ನಾನು ಒಂದೇ ಒಂದು ಎಸ್ಸೆಯನ್ನು ಕಲ್ತಿದ್ದೇನೆ, ನನಗೆ ಪರೀಕ್ಷೆಯಲ್ಲಿ ಅವರು ಬೇರೆ ಎಸ್ಸೆಯನ್ನು ಕೊಟ್ಟರೆ ನಾನು ಹೇಗೆ ಬರೆಯುವಂಥದ್ದು ಅಂತ ನಿಮ್ಮಲ್ಲಿ ಪ್ರಶ್ನೆಗಳು ಬರ್ತದೆ. ನೀವು ಆಗ ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಕಲ್ತಿರುವಂತಹ ಪ್ರಬಂಧವನ್ನೇ ಬರೆಯಿರಿ.
ಆದರೆ ಅವರು ಕೊಟ್ಟಿರುವ ಅದಕ್ಕೆ ರಿಲೇಟ್ ಆಗಿ ಯಾವ ಒಂದು ಟಾಪಿಕ್ ಇದೆ ಅಲ್ಲಿ ಅಂತ ನೋಡ್ಕೊಳ್ಳಿ ಒಮ್ಮೆ. ನೀವೀಗ ಎಲೆಕ್ಟ್ರಾನಿಕ್ ಐಟಮ್ಸ್ ಬಗ್ಗೆ ಕಲ್ತಿದ್ದೀರಿ ಅಂತ ಇಟ್ಕೊಳ್ಳೋ, ಇದಕ್ಕೆ ರಿಲೇಟ್ ಆಗಿ ಯಾವುದಿದೆ? ಎಲೆಕ್ಟ್ರಾನಿಕ್ ಮೀಡಿಯಾ ಕೂಡ ಇದೆ, ಹಾಗೆ ಎಲೆಕ್ಟ್ರಾನಿಕ್ ವೆಹಿಕಲ್ ಕೂಡ ಇದೆ. ಯಾವುದಾದ್ರೂ ಒಂದು ತಗೊಳ್ಳಿ, ಎಲೆಕ್ಟ್ರಾನಿಕ್ ಮೀಡಿಯಾ ಅಂತಲೇ ತಗೊಳ್ಳಿ, ಅದನ್ನು ಹೆಡ್ಡಿಂಗನ್ನು ಹಾಕ್ಕೊಳ್ಳಿ. ಅದಾದ ನಂತರ ನಿಮ್ಮ ಸಮ್ಮರಿಯ ಬರೆಯುವ ಆರಂಭದಲ್ಲಿ ಎಲೆಕ್ಟ್ರಾನಿಕ್ ಮೀಡಿಯಾ is ಅಂತ ಅಲ್ಲಿಂದ ಸ್ಟಾ ಸ್ಟಾರ್ಟ್ ಮಾಡಿ. ಅಲ್ಲಿಂದ ಆರಂಭಿಸಿದ ನಿಮ್ಮ ಸಮ್ಮರಿ ಬರಿತಾ ಬರಿತಾ ನಡು ನಡುವಲ್ಲಿ ನಿಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾ ಅಂತ ಸೇರಿಸಿಕೊಳ್ಳಿ. These electronic media these electronic media ಅಂತ ಸೇರಿಸಿ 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 ನೀವು ಕಲ್ತಿರುವಂಥ ಸಮ್ಮರಿಯ ಜೊತೆಗೆ ಸೇರಿಸ್ತಾ ಸೇರಿಸ್ತಾ ಬರೆಯಿರಿ. ಕೊನೆಯದಾಗಿ ಎಂಡ್ ಮಾಡಬೇಕಾದ್ರೂ ಕೂಡ ಹೀಗೆ, so electronic media is very very useful, very very important for life ಅಂತ ಏನಾದರೂ ಒಂದು ಸೆಂಟೆನ್ಸನ್ನು ಎಂಡ್ ಮಾಡಿ, ಅವರು ಕೊಟ್ಟ ಪ್ರಶ್ನೆಯನ್ನೇ ಸೇರಿಸಿ ಎಂಡ್ ಮಾಡಿ. ಇದೊಂದು ನಾನು ನಿಮಗೆ ತಿಳಿಸ್ಕೊಡುವಂಥ ಒಂದು ಟಿಪ್ಸ್ ಸಣ್ಣದಾಗಿ. ಅಂದರೆ ಪ್ರತಿಯೊಬ್ಬರೂ ಕೂಡ ಇಲ್ಲಿ ಇಂಗ್ಲೀಷ್ನಲ್ಲಿ ಪಾಸ್ ಆಗಬೇಕು. ಪಾಸ್ ಆಗಲಿಕ್ಕೆ ನಾವು ಏನು ಮಾಡುವಂಥದ್ದು? ಇಲ್ಲಿರುವಂಥ ಪ್ರಶ್ನೆಯೇ ಅಷ್ಟೇ, ನಾನು ಇಂಗ್ಲೀಷ್ನಲ್ಲಿ ಪಾಸ್ ಆಗಬೇಕು, ಏನು ಮಾಡಲಿ? ಓದದೆ ಪಾಸ್ ಆಗಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ, ಓದಲೇಬೇಕು ನಾವು, ಪ್ರಾಕ್ಟೀಸ್ ಅಥವಾ ತಯಾರಿಯನ್ನು ಮಾಡಿಕೊಳ್ಳೇಬೇಕು. ತಯಾರಿ ಇಲ್ಲದೆ ಹೋಗಿ ನಾನು ಬರಿತೇನೆ, ತಯಾರಿ ಇಲ್ಲದೆ ನಾನು ಪಾಸಾಗಬೇಕು, ಏನು ಮಾಡಬೇಕು ಅಂತ ಕೇಳಿದರೆ ಅದಕ್ಕೆ ಉತ್ತರ ಇಲ್ಲ ಅಲ್ವಾ? ತಯಾರಿ ಬೇಕೇ ಬೇಕು, ಆದರೆ ಸುಲಭದ ರೀತಿಯಲ್ಲಿ ತಯಾರಿ ಯಾವುದು ಅಂತ ನಮಗೆ ಗೊತ್ತಿರಬೇಕು. ಸುಲಭದ ರೀತಿಯಲ್ಲಿ ಹಾಗೇ ಸರಳವಾಗಿ ಆದಷ್ಟು ಬೇಗ ನಾನು ಅದಕ್ಕೆ ಪರಿಹಾರವನ್ನು ಕಂಡುಹಿಡಿಬೇಕು, ಏನು ಮಾಡಲಿ ಅಂತ ಕೇಳಿದರೆ ಅದಕ್ಕೆ ಉತ್ತರ ಇದೆ. ಅದೇ ಉತ್ತರ ಇದು. ಒಂದು ಎಸ್ಸೆಯನ್ನು ಸರಿಯಾಗಿ ಕಲ್ತುಕೊಳ್ಳಿ. ಇನ್ನು ಪಾಠದ ಭಾಗದಲ್ಲಿ ನೋಡಿದರೆ ನಿಮಗೆ ಎರಡು ಮೂರು ಪಾಠದಲ್ಲಿ ಅಟ್ಲೀಸ್ಟ್ ಒಂದು ಎರಡು ಪಾಠವನ್ನಾದರೂ ಸರಿಯಾಗಿ ಕಲಿತ್ರೆ ಸಾಕು. ಯಾವುದೇ ಪಾಠ ಇರಲಿ, ಯಾವುದಾದ್ರೂ ಎರಡು ಪಾಠ, ಅದರಲ್ಲಿ ನೀವು ಮುಖ್ಯವಾಗಿ ವಾಕಿಂಗ್ ಟೂರನ್ನು ಕಲ್ತ್ಕೊಳ್ಳಿ. ಅದ್ರ ಪಾಯಿಂಟ್ಸ್ ರೀತಿಯಲ್ಲಿದೆ ವಾಕಿಂಗ್ ಟೂರ್, ಆಯಿತಾ? ವಾಕಿಂಗ್ ಟೂರನ್ನು ನಿಮಗೆ ನಾನು ಮತ್ತೊಮ್ಮೆ ಆ ಪಾಯಿಂಟ್ಸನ್ನು ಹೇಳ್ತೇನೆ. ವಾಕಿಂಗ್ ಟೂರು ಎಲ್ಲಿದೆ ನಮ್ಮ, ಒಂದು ನಿಮಿಷ. ವಾಕಿಂಗ್ ಟೂರ್ ಬರುವಂಥದ್ದು ಯಾರು ಬರೆದಿದ್ದಾರೆ? ಆ R L Stevenson R L Stevenson walking ಟೂರನ್ನು ಬರೆದಿದ್ದಾರೆ. ನೋಡಿ, ಈ ವಾಕಿಂಗ್ ಟೂರಲ್ಲಿ ನಾನು ಕಲ್ತಿರುವ ರೀತಿಯಲ್ಲಿ ನಿಮಗೆ ನಾನು ಹೇಳ್ಕೊಡುವಂಥದ್ದು. ಹ್ಞೂ ನಿಮಗೆ ಇದು ಇಷ್ಟ ಆದರೆ ಓದ್ಕೊಳ್ಳಿ, ಇಲ್ಲ ಅಂತಾದರೆ ಬೇರೆ ಕಡೆಯಿಂದ ನೋಡಿಕೊಂಡು ಓದ್ಕೊಳ್ಳಿ. ಆರ್ ಎಲ್ ಸ್ಟೀವನ್ಸನ್ ವಾಕಿಂಗ್ ಟೂರ್ನ ಬಗ್ಗೆ ಹೇಳ್ತಾರೆ. ಏನೆಲ್ಲ ಹೇಳ್ತಾರೆ?
ವಾಕಿಂಗ್ ಅಂದರೆ ಏನು? ವಾಕಿಂಗ್ ಅಂದರೆ ನಡ್ಕೊಂಡು ಹೋಗುವಂಥದ್ದು, ವಾಕಿಂಗ್ ಟೂರ್ ಮಾಡುವಂಥದ್ದು. ಅಂದರೆ ಸಂಜೆಯ ಹೊತ್ತಲ್ಲಿ ಅಥವಾ ರಾತ್ರಿಯ ಹೊತ್ತಲ್ಲಿ ನಾವು ನಡಿಗೆಯನ್ನು ಮಾಡುವಂಥದ್ದು, ಹೊರಗಡೆ ವಿಹಾರಕ್ಕೆ ಹೋಗುವಂಥದ್ದು, ಅದೆಲ್ಲ ವಾಕಿಂಗ್ ಅಲ್ವಾ? ಯಾವ ರೀತಿ ವಾಕಿಂಗನ್ನು ಮಾಡಬೇಕು ಅಂತ ಇಲ್ಲಿ ಲೇಖಕರು ನಮಗೆ ವಿವರಿಸುವಂಥದ್ದು. ಲೇಖಕರು ಹೇಳ್ತಾರೆ, ಈ ವಾಕಿಂಗ್ ಖುಷಿಯಿಂದ ಮಾಡಬೇಕು. ವಾಕಿಂಗ್ ಎನ್ನುವುದಕ್ಕೆ ನಾವು ಎರಡು ರೂಲ್ಸನ್ನು ಹಾಕಬೇಕು. ಅದರಲ್ಲಿ ಎರಡು ರೂಲ್ಸನ್ನು ಹಾಕ್ಬೋದು. ಅದು ಬೋರಿಂಗ್ ಆಗಿರಬಾರ್ದು, ಅದು ಒಂದು ಪೇನಿಂಗ್ ಆಗಿರಬಾರ್ದು. ಆ ರೀತಿಯಲ್ಲಿ ವಾಕ್ ಮಾಡಬೇಕು. ಒಂದು ಸಿಕ್ಕಾಪಟ್ಟೆ ಫಾಸ್ಟಾಗಿ ಮಾಡುವಂಥದ್ದು, ಇದರಿಂದ ಕಾಲು ನೋವು ಬರಿಸುವಂಥದ್ದು, ಮತ್ತು ಸುಮ್ಮನೆ ಒಂಟಿಯಾಗಿ ಹೋಗ್ತಾ ಇರುವಂಥದ್ದು, ಅದು ಬೋರ್ ಮಾಡುವಂಥದ್ದು, ಆ ರೀತಿ ಮಾಡಬಾರ್ದು. ನಾವು ಖುಷಿ ಖುಷಿಯಿಂದಾಗಿ ಹೋಗಬೇಕು. ಇನ್ನು ವಾಕ್ ಮಾಡ್ತಾ ಇದೆ ಅಂತ ಹೇಳಿದರೆ ಅದಕ್ಕೆ ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ಇದೆ. ಕೆಲವೊಮ್ಮೆ ವಾಕಿಂಗಲ್ಲಿ, ಈ ನಡಿಗೆಯಲ್ಲಿ ಆರಂಭದಲ್ಲಿ ನಮಗೆ ಬೋರ್ ಅಂತ ಅನಿಸ್ತದೆ, ಅಯ್ಯೋ ವಾಕ್ ಮಾಡಬೇಕಾ ಅಂತ. ಹೋಗ್ತಾ ಹೋಗ್ತಾ ಖುಷಿ ಕೂಡ ಕೊಡ್ತದೆ. ಕೆಲವೊಂದು ವಾಕ್ ಹೇಗಿರ್ತದೆ ಅಂತ ಹೇಳಿದರೆ ಲಾಂಗ್ ವಾಕ್ ಇರ್ತದೆ, ಶಾರ್ಟ್ ವಾಕ್ ಕೂಡ ಇರ್ತದೆ. ವಾಕಿಂಗಲ್ಲಿ ಟೂ ಟೈಪ್ಸ್, ಲಾಂಗ್ ವಾಕ್ ಮತ್ತು ಶಾರ್ಟ್ ವಾಕ್. ಲಾ ವಾಕಿಂಗಲ್ಲಿ ಟೂ ರೂಲ್ಸ್, ಬೋರಿಂಗ್ ಮತ್ತು ಪೇನಿಂಗ್. ವಾಕಿಂಗ್ ಡ್ಯೂರಿಂಗ್ ನೈಟ್, ರಾತ್ರಿಯ ಹೊತ್ತಿನಲ್ಲಿ ವಾಕಿಂಗ್ ಮಾಡೋದು ತುಂಬ ಜನರು ಇಷ್ಟಪಡ್ತಾರೆ. ಊಟದ ನಂತರ ವಾಕ್ ಮಾಡ್ತಾರೆ, ಊಟದ ಮೊದಲು ವಾಕ್ ಮಾಡ್ತಾರೆ. ಈ ರೀತಿಯಾಗಿ ಇದಕ್ಕೆ ನಾವು ಆರು ಪಾಯಿಂಟ್ಸನ್ನು ಹಾಕಿ ನಿಮಗೆ ಮೂರು ಪುಟದಷ್ಟು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ಪುಟಕ್ಕೆ ಎರಡೆರಡು ಪಾಯಿಂಟ್ಸನ್ನು ಹಾಕ್ಕೊಂಡು ಮೂರು ಪುಟಕ್ಕೆ ಎರಡೆರಡು ಪಾಯಿಂಟ್ಸ್ ಹಾಕಿ ಮೂರು ಪುಟದಷ್ಟು ಮಾಡಿ ನೀವು ವಾಕಿಂಗ್ ಟೂರ್ನ ಪಾಠವನ್ನು ಬರೀಬಹುದು. ಆರ್ ಎಲ್ ಸ್ಟೀವನ್ಸನ್ನ ಒಂದು ಪಾಠ ಇದು. ನಮ್ಮ ಪರೀಕ್ಷೆಯ ಕೊನೆಯ ಹಂತದ ತಯಾರಿಯಲ್ಲಿ ನಾನು ನಿಮಗೆ ಹೇಳ್ಕೊಡುವಂತಹ ಟಿಪ್ಸ್ ಇದು. ನಿಮಗೆ ಇಷ್ಟ ಆದರೆ ಈ ರೀತಿಯಾಗಿ ಓದ್ಕೊಳ್ಳಿ. ಇಂಗ್ಲೀಷ್ ಕಷ್ಟ ಅಂತಾದವರಿಗೆ ಮಾತ್ರ ನಾನು ಈ ಒಂದು ಟಿಪ್ಸನ್ನು ಹೇಳ್ಕೊಡ್ತಾ ಇರುವಂಥದ್ದು. ಇಂಗ್ಲೀಷ್ನಲ್ಲಿ ತುಂಬಾ ಚೆನ್ನಾಗಿ ಬರಿಬೋದು. ಇಂಗ್ಲೀಷ್ ನೀವು ಚೆನ್ನಾಗಿ ಮಾಡ್ತೀರಾ ಅಥವಾ ನಿಮಗೆ ಅರ್ಥ ಆಗ್ತದೆ, ನೀವು ಇಂಗ್ಲೀಷ್ ಮೀಡಿಯಮ್ನ ವಿದ್ಯಾರ್ಥಿಗಳು ಅಂತಾದರೆ ಈ ರೀತಿಯಾಗಿ ಮಾಡಬೇಕು ಅಂತ ಇಲ್ಲ. ನಿಮಗೆ ಯಾವ ರೀತಿ ಬರೀಲಿಕ್ಕೆ ಅನುಕೂಲ ಆಗ್ತದೆ ಅದೇ ರೀತಿ ಬ ಮಾಡಿ. ಹಾಗೆ ವಾಕಿಂಗ್ ಟೂರ್ನ ಪಾಠದಲ್ಲಿರುವಂತಹ ಸಂಪೂರ್ಣ ಪಾಠವನ್ನು ಒಮ್ಮೆ ಓದ್ಕೊಂಡು ಬರೀರಿ ಸ್ನೇಹಿತರೆ. ಇದು ನಿಮಗೆ ಕಷ್ಟ ಆಗ್ತಾ ಇದ್ದರೆ, ಇಂಗ್ಲೀಷ್ ಗೊತ್ತೇ ಇಲ್ಲ ಅಂತಾದವರಿಗೆ ಈ ರೀತಿಯ ಒಂದು ನಾನು ಪಾಸ್ ಆಗಲಿಕ್ಕಿರುವಂಥ ಒಂದು ಟಿಪ್ಸನ್ನು ಹೇಳ್ಕೊಡುವಂಥದ್ದು. ಇದರಲ್ಲಿ ಏನಾದರೂ ನಿಮಗೆ ತಪ್ಪು ಅಂತ ಅನಿಸಿದರೆ ಅದನ್ನು ಖಂಡಿತವಾಗಿ ಕ್ಷಮಿಸಿಬಿಡಿ. ವಾಕಿಂಗ್ ಟೂರ್ ಎನ್ನುವಂಥ ಪಾಯಿಂಟ್ಸನ್ನು ಹೇಳ್ತೇನೆ. Walking enjoyment, walking enjoyment, enjoyment ಮಾಡಬೇಕು, ಖುಷಿ ಕೊಡಬೇಕು, ಅದು ನಾವು ಖುಷಿ ಪಡಬೇಕು. ವಾಕಿಂಗ್ ರೂಲ್ಸ್ ಹಾಕ್ಕೊಳ್ಬೇಕು. ಅದರಲ್ಲಿ ಎರಡು ರೂಲ್ಸನ್ನು ವಿವರಿಸಿ, ಬೋರಿಂಗ್ ಮತ್ತು ಪೇನಿಂಗ್. ಪೇನಿಂಗ್ ಮತ್ತು ಬೋರಿಂಗ್ ಆಗದ ರೀತಿಯಲ್ಲಿ ನಾವು ವಾಕಿಂಗಿಗೆ ರೂಲ್ಸನ್ನು ಹಾಕ್ಕೊಳ್ಬೇಕು. ಮೂರನೇದು ವಾಕಿಂಗ್ ಬೋರಿಂಗ್ ಇನ್ ಸ್ಟಾರ್ಟ್. ಸ್ಟಾರ್ಟಲ್ಲಿ ಏನಾಗ್ತದೆ, ವಾಕಿಂಗ್ ಬೋರ್ ಆಗ್ತದೆ, ನಂತರ ನಂತರದಲ್ಲಿ ನಮಗೆ ಅದು ಖುಷಿ ಕೊಡ್ತದೆ. Walking with peace mind, walking walking ಯಾವ ರೀತಿ ನಮಗೆ ನಮ್ಮ ಮೈಂಡಿಗೆ ಖುಷಿ ಕೊಡಬೇಕು, ನಮ್ಮ ಮನಸ್ಸಿಗೆ ಆನಂದವನ್ನು ಕೊಡಬೇಕು, ಪೀಸ್ ಕೊಡಬೇಕು, ಪೀಸ್ ಮೈಂಡ್ ಅಂತ ಹೇಳುವಂಥ. ಲಾಂಗ್ ವಾಕ್, ವಾಕಿಂಗಲ್ಲಿ ಎರಡು ವಿಧ, ಲಾಂಗ್ ವಾಕ್ ಮತ್ತು ಶಾರ್ಟ್ ವಾಕ್ ಎನ್ನುವಂಥದ್ದು, ದೊಡ್ಡ ನಡಿಗೆ ಮತ್ತು ಸಣ್ಣ ನಡಿಗೆ. ವಾಕ್ ಡ್ಯೂರಿಂಗ್ ನೈಟ್, ನ ರಾತ್ರಿಯಲ್ಲಿ ಒಂದು ವಾಕ್ ಮಾಡುವಂಥದ್ದು ಇದೆಯಲ್ಲ, ಅದು ಖುಷಿ ಕೊಡುವಂಥದ್ದು. ಈ ಒಂದು ಆರು ಪಾಯಿಂಟ್ಸನ್ನು ಇಟ್ಕೊಂಡು ನೀವು ವಾಕಿಂಗ್ ಟೂರ್ನ ಪಾಠವನ್ನು ಆಯ್ಕೆ ಮಾಡಿಕೊಳ್ಳಿ, ಆಯಿತಾ?
ಇನ್ನು ಆನ್ ಗೋಯಿಂಗ್ ಜರ್ನಿ, ಜರ್ನಿ ಜರ್ನಿಯ ಬಗ್ಗೆ ಹೇಳುವಂಥದ್ದು ಅಂದರೆ ಪ್ರವಾಸ. ಪ್ರವಾಸದ ಬಗ್ಗೆ ಇಲ್ಲಿ ಲೇಖಕರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಅವರು ಹ್ಯಾಸ್ಲಿಟ್ ಅವರು ಬರೆದಿರುವಂತಹ ಆನ್ ಗೋಯಿಂಗ್ ಜರ್ನಿ, ಜರ್ನಿಯ ಬಗ್ಗೆ ಲೇಖಕರು ಹೇಳ್ತಾರೆ. ಅವರಿಗೆ ಜರ್ನಿ ಅಂದರೆ ಇಷ್ಟ, ತುಂಬಾ ಇಷ್ಟ. ಆದರೆ ಅವರಿಗೆ ಜರ್ನಿಯಲ್ಲಿ ಯಾರು ಕಿರಿಕಿರಿ ಮಾಡಬಾರದು. ಅವರಿಗೆ ಫ್ರೆಂಡ್ಸ್ ಇಲ್ಲ ಅಂತಲ್ಲ, ಅವರಿಗೆ ತುಂಬಾ ಫ್ರೆಂಡ್ಸ್ ಇದ್ದಾರೆ. ಅವ್ರು ಅಂದ್ಕೊಂಡಿದ್ದಾರೆ ಜರ್ನಿ, ನಾವು ಪ್ರವಾಸ ಮಾಡಲಿಕ್ಕೆ ನನಗೆ ತುಂಬಾ ಇಷ್ಟ, ಅದು ನಾನು ಅನುಭವಿಸಬೇಕು, ನಾನೊಬ್ಬನೇ ಅನುಭವಿಸಬೇಕು, ತುಂಬ ಜನ ನನ್ನ ಜೊತೆಗಿದ್ದರೆ ನನಗೆ ಕಿರಿಕಿರಿ ಆಗಬಾರ್ದು, ಅವರು ಆ ಪ್ರಶ್ನೆ ಈ ಪ್ರಶ್ನೆಯನ್ನು ಕೇಳುವಂಥದ್ದು ಅದೆಲ್ಲ ಮಾಡಬಾರ್ದು. ನಾನು ಸುಮ್ಮನೆ ನಾನು ನೋಡ್ತಾ ನೋಡ್ತಾ ಹೋಗಬೇಕು, ಎಲ್ಲಿ ಪ್ರವಾಸಕ್ಕೆ ಹೋಗ್ತೇನೆ ಅಲ್ಲಿ ನೋಡ್ತಾ ಹೋಗಬೇಕು, ಅದು ಒಂಟಿಯಾಗಿ ಮಾಡ್ತಾ ಹೋಗಬೇಕು ಅಂತ ಹೇಳಿ ನಾನು ಒಂಟಿಯಲ್ಲ, ನನಗೆ ತುಂಬ ಜನರಿದ್ದಾರೆ. ಆದರೆ ಒಂದು ಗೋಯಿಂಗ್ ಜರ್ನಿ, ಒಂದು ಪ್ರವಾಸವನ್ನು ಮಾಡಬೇಕು, ಅದರಲ್ಲಿ ಸಂತೋಷ ಸಿಗಬೇಕು, ನಮಗೆ ಮನಃಶಾಂತಿ ಸಿಗಬೇಕು, ಅದರಿಂದಾಗಿ ನಮಗೆ ಅದು ಖುಷಿಯನ್ನು ಅನುಭವಿಸುವಂಥ ಅವಕಾಶ ಬೇಕು. ತುಂಬ ಜನರಿದ್ದರೆ ನಮಗೆ ಅದು ಇರಿಟೇಷನ್ ಆಗ್ತದೆ. ಆಮೇಲೆ ನೋಡಿ, ಆಮೇಲೆ ಹ್ಯಾಪಿ ಕೊಡಬೇಕು. ಒಂದು ಯಾವುದು ವಿಲಿಯಂ ಹ್ಯಾಸ್ಲಿಟ್ ಅವರ ಆನ್ ಗೋಯಿಂಗ್ ಜರ್ನಿಯಲ್ಲಿ ಅದು ನಮಗೆ ಖುಷಿ ಕೊಡಬೇಕು, ಹ್ಯಾಪಿ ಕೊಡಬೇಕು. ಪಾಯಿಂಟ್ ಎಂಟು ಪಾಯಿಂಟ್ಸ್ ಬರೀರಿ. ಎಂಟು ಪಾಯಿಂಟ್ಸನ್ನು ಒಂದೊಂದು ಪಾಯಿಂಟ್ಸ್ ಎರಡೆರಡು ಪೇಜಿಗೆ ಹಾಕಿ ಮೂರು ಪುಟದಷ್ಟು ಬರೀರಿ. ಹತ್ತು ಅಂಕಕ್ಕೆ ನಾವು ಮೂರು ಮೂರುವರೆ ಮೂರರಿಂದ ನಾಲ್ಕು ಪುಟದಷ್ಟು ಬರೆದ್ರೆ ತುಂಬಾ ಒಳ್ಳೆಯದು. ಆನ್ ಗೋಯಿಂಗ್ ಜರ್ನಿ ಪಾಠವನ್ನು ಬರೆದವರು, ಪ್ರೋಸ್ ಬರೆದವರು ವಿಲಿಯಂ ಹ್ಯಾಸ್ಲಿಟ್ ಅವರು. ಹ್ಯಾಪಿ ಆಗಿರಬೇಕು, ಒಂದು ಜರ್ನಿ ಎನ್ನುವಂಥದ್ದು ಖುಷಿ ಕೊಡಬೇಕು, ಜರ್ನಿ ಎನ್ನುವಂಥದ್ದು ಸ್ವಾತಂತ್ರ್ಯ ಕೊಡಬೇಕು, ನಮಗೆ ಲಿಬರ್ಟಿ ಕೊಡಬೇಕು. ಈಗ ತುಂಬ ಜನ ಹೋಗ್ತಾ ಇದ್ದೇವೆ ಅಂತ ಅವರು ನಮಗೆ ಸ್ವಾತಂತ್ರ್ಯ ಇಲ್ಲ. ಆಗ ಅವರೇನು ಹೇಳ್ತಾರೆ, ಅಲ್ಲಿ ಹೋಗುವ, ಇಲ್ಲಿ ಹೋಗುವ, ಇಲ್ಲಿ ಬನ್ನಿ, ಅಲ್ಲಿ ಕೂತ್ಕೊಳ್ಳಿ ಅಂತ. ನಮ್ಮ ಸ್ವಾತಂತ್ರ್ಯಕ್ಕೆ ಅಡ್ಡಿ ಬರಬಾರ್ದು. ಒಂದು ಪ್ರಯ ಪ್ರವಾಸ ಎನ್ನುವಂಥದ್ದು ಅಡ್ಡಿ ಬರಬಾರ್ದು, ಲಿಬರ್ಟಿ ಕೊಡಬೇಕು ನಮಗೆ. ಲಿಬರ್ಟಿ ಅಂದರೆ ಸ್ವಾತಂತ್ರ್ಯ. ಕಮೆಂಟ್ಸ್ ಮಾಡಬಾರ್ದು, ಅಲ್ಲಿ ನೋಡು ಇಲ್ಲಿ ನೋಡು, ಹೀಗಾಯಿತು ಹಾಗಾಯಿತು, ಅಲ್ಲಿ ಫುಡ್ ಇಲ್ಲ, ಅಲ್ಲಿ ನೀರಿಲ್ಲ, ಅಲ್ಲಿ ಫುಡ್ ಸರಿ ಇಲ್ಲ, ಆ ರೀತಿಯ ಕಮೆಂಟ್ಸ್ ಲೇಖಕರಿಗೆ ಇಷ್ಟ ಇಲ್ಲ. Don't like it. ಅವ್ರಿಗೆ ಅವ್ರು ಇಷ್ಟಪಡೋದಿಲ್ಲ ಅದನ್ನು, ಯಾವುದನ್ನು ಕಮೆಂಟ್ಸ್ ಮಾಡೋದನ್ನು, ಕಮೆಂಟ್ ಹಾಕುವಂಥದ್ದನ್ನು ಇಷ್ಟಪಡೋದಿಲ್ಲ. ಸಿಟಿ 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 ಸಿಟಿಯಾಗಿ ಅವರಿಗೆ ನೋಡಲಿಕ್ಕೆ ಇಷ್ಟ, ವಿಲೇಜ್ ವಿಲೇಜ್ನ ಹಾಗೆ ಅವರಿಗೆ ನೋಡಲಿಕ್ಕೆ ಇಷ್ಟ. ಸಿಟಿ ಆ್ಯಸ್ it is ಅವರು ಅದನ್ನು ಇಷ್ಟಪಡ್ತಾರೆ. Village as it is. Carry bag ಮಾಡಲಿಕ್ಕೆ ಅವರಿಗೆ ಇಷ್ಟ ಇಲ್ಲ. ಯಾಕಂದರೆ ಒಂದು ವಿಲೇಜಿನಿಂದ ಈಗ ನಾವು ಒಂದು ಸಿಟಿಯಿಂದ ಹೋಗ್ತಾ ಇದ್ದೇವೆ ಅಂದರೆ ಸಿಟಿಯಿಂದ ಸಂಪೂರ್ಣ ಸಿಟಿಯ ಎಲ್ಲ ವಸ್ತುಗಳನ್ನು ಕೊಂಡೋಗಿ ವಿಲೇಜಲ್ಲಿ ನಾವು ಉಪಯೋಗಿಸ್ತಾ ಇದ್ದೇವೆ ಅಂತ ಅಂದರೆ ಅವರಿಗೆ ಇಷ್ಟ ಇಲ್ಲ. ಅವರಿಗೆ ಅಲ್ಲಿ ಸಿಗುವಂಥ ವಸ್ತುಗಳನ್ನೇ ಉಪಯೋಗಿಸಲಿಕ್ಕೆ ಇಷ್ಟ. ಫ್ರೀ ಟೈಮ್, ಅವರಿಗೆ ಫ್ರೀ ಟೈಮ್ ಬೇಕು. ನೋ ಫ್ರೀ ಟೈಮ್, ಫ್ರೆಂಡ್ಸ್ ಎಲ್ಲ ಬಂದರೆ ಅವರಿಗೆ ಫ್ರೀ ಟೈಮ್ ಇರೋದಿಲ್ಲ, ಅವರಿಗೆ ಫ್ರೀ ಟೈಮ್ ಬೇಕು. A lonely less give happy. ಅವರಿಗೆ ಒಬ್ಬಂಟಿಯಾಗಿರಲಿಕ್ಕೆ ತುಂಬಾ ಜರ್ನಿಯಲ್ಲಿ ಖುಷಿ, ಏಕಾಂಗಿ ಖುಷಿ ಕೊಡ್ತದೆ ಅವರಿಗೆ. ಹಾಗೆಂತ ಮಾತ್ರಕ್ಕೆ ಅವರಿಗೆ ಫ್ರೆಂಡ್ಸ್ ಇಲ್ಲ ಅಂತಲ್ಲ, ಫ್ರೆಂಡ್ಸ್ ತುಂಬ ಜನ ಇದ್ದಾರೆ. ಆದರೆ ಅವರಿಗೆ ಏನಾಗಿದೆ ಅಂತ ಹೇಳಿದರೆ ಲೋನ್ಲಿ ಲೆಸ್ ಗಿವ್ ಹ್ಯಾಪಿ ಅಂತ ಹೇಳುವಂಥದ್ದು. ಪ್ರಪಂಚ ಸುತ್ತಲಿಕ್ಕೆ ಅವರಿಗೆ ತುಂಬಾ ಇಷ್ಟ.
ಆದರೆ ಒಬ್ಬಂಟಿಯಾಗಿ ಹೋಗಬೇಕು, ಲಿಬರ್ಟಿ ಬೇಕು, ಸ್ವಾತಂತ್ರ್ಯ ಬೇಕು, ವಿಲೇಜ್ ವಿಲೇಜ್ನ ಹಾಗೆ ಇರಬೇಕು, ಕ್ಯಾರಿ ಬ್ಯಾಗ್ ಬೇಡ, ಆಮೇಲೆ ಸ್ವಾತಂತ್ರ್ಯ ಬೇಕು, ಫ್ರೆಂಡ್ಸ್ ಜೊತೆಗೆ ಬರ್ತಾರೆ ಅಂತ ಆದರೆ ಫ್ರೀ ಟೈಮ್ ಕೊಡೋದಿಲ್ಲ. ಇದನ್ನೆಲ್ಲ ಅವರು ಆನ್ ಗೋಯಿಂಗ್ ಜರ್ನಿಯಲ್ಲಿ ಹೇಳ್ತಾ ಇರುವಂಥದ್ದು. ಅದನ್ನೇ ನಾವು ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋದರೆ ನಮಗೆ ತುಂಬಾ ಸುಲಭ ಆಗ್ತದೆ, ಸುಮ್ ನೆನಪಲ್ಲಿ ಕೂಡ ಉಳಿಲಿಕ್ಕೆ ಸಹಾಯ ಆಗ್ತದೆ. ನೋಡಿ, ಇವಿಷ್ಟು ಟಿಪ್ಸ್ ನಿಮಗೆ ಗೊತ್ತಾಯ್ತಲ್ವಾ? ಇನ್ನು ನಾನು ಹೇಳ್ತಾ ಇರುವಂಥದ್ದು ಡ್ರಾಮಾ, ಜೂಲಿಯಸ್ ಸೀಸರ್ ಡ್ರಾಮಾವನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಪೊಯೆಟ್ರಿ, ನಾನು ಎಲ್ಲ ಪೊಯೆಟ್ರಿಯ ಸಮ್ಮರಿಯನ್ನು ಕೊಟ್ಟಿದ್ದೇನೆ, ಅದನ್ನು ಕೂಡ ಸರಿಯಾಗಿ ಕಲ್ತ್ಕೊಳ್ಳಿ. ಅನೋಟೇಟ್ ಎನ್ನುವಂಥದ್ದು ಟಿಪ್ಪಣಿ ಬರೀಲಿಕ್ಕೆ, ಟಿಪ್ಪಣಿ ಬರೀಲಿಕ್ಕಿರುವಂಥದ್ದು ಕೂಡ ಹಾಗೆ ಪದ್ಯದಿಂದ ಮತ್ತು ಡ್ರಾಮಾದಿಂದ ಕೊಡ್ತಾರೆ. ಮೂರು ಪದ್ಯದಿಂದ ಕೊಡ್ತಾರೆ, ಮೂರು ಡ್ರಾಮಾದಿಂದ ಕೊಡುವಂಥದ್ದು. ನೀವು ಸಾಲುಗಳನ್ನು ಓದಿದ ತಕ್ಷಣ ನಿಮಗೆ ಗೊತ್ತಾಗ್ತದೆ. ಯಾವಾಗ ನೀವು ಸಮ್ಮರಿಯನ್ನು ಸರಿಯಾಗಿ ಕಲ್ತಿದ್ದಾಗ ಅದು ನಿಮಗೆ ಗೊತ್ತಾಗ್ತದೆ. ಇಷ್ಟನ್ನು ಓದ್ಕೊಂಡ್ರೆ ನೀವು ಪ್ರತಿಯೊಬ್ಬರು ಕೂಡ ಇಂಗ್ಲೀಷ್ನಲ್ಲಿ ಪಾಸ್ ಆಗ್ತೀರ, ಏನು ಕೂಡ ಡೌಟು ಬೇಡ. ಮತ್ತೊಂದು ನೀವು ನೆನಪಲ್ಲಿ ಇಟ್ಕೊಳ್ಬೇಕು, ಎಲ್ಲ ಪ್ರಶ್ನೆಗೂ ಉತ್ತರವನ್ನು ಬರೆದು ಬನ್ನಿ. ನಿಮಗೆ ತಪ್ಪು ತಪ್ಪು ಗೊತ್ತಿದೆಯಾ, ಸ್ವಲ್ಪ ಸ್ವಲ್ಪ ಗೊತ್ತಿದೆಯಾ, ಅದು ನೆಕ್ಸ್ಟ್ ಪ್ರಶ್ನೆ. ಸ್ವಲ್ಪ ಸ್ವಲ್ಪ ಗೊತ್ತಿದ್ರೂ ಕೂಡ ಪರವಾಗಿಲ್ಲ, ಅದನ್ನು ಸ್ವಲ್ಪ ಉದ್ದ ಮಾಡಿ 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 ಬರೀರಿ, ಪೇಜ್ ತುಂಬಿಸಿ, ನಿಮ್ಮ ಪೇಪರ್ ಫುಲ್ ಆಗಲಿ, ಕವರ್ ಮಾಡ್ಕೊಳ್ಳಿ. ಎಲ್ಲ ಪ್ರಶ್ನೆಗೆ, ಎಲ್ಲ ಪದ್ಯಕ್ಕೆ, ಎಲ್ಲ ಸಮ್ಮರಿಯನ್ನು ಬರಿಬೇಕಾದ್ರೆ ಜಾಸ್ತಿ ಜಾಸ್ತಿ ವಿವರಣೆಯನ್ನು ಕೊಟ್ಟು ಬರೀರಿ. ನಿಮಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟನ್ನು ವಿವರಿಸಿ ಬರೆಯಿರಿ. ಈ ಪುಟದಲ್ಲಿರುವಂಥದ್ದನ್ನೆಲ್ಲ ಆಯ್ಕೆ ಮಾಡ್ಕೊಳ್ಳಿ. ಇನ್ನು ಗ್ರಾಮರ್ ಭಾಗವನ್ನು ನೋಡಿದರೆ ಇದಕ್ಕೆ ಹೆಚ್ಚು ತಲೆ ಕೆಡಿಸಿಕೊಳ್ಬೇಡಿ. ಒಂದು ವೇಳೆ ನಿಮಗೆ ಓದ್ಕೊಳ್ಳಿಕ್ಕೆ ಆಗ್ತದೆ, ಇಷ್ಟ ಇದೆ, ಗ್ರಾಮರನ್ನು ನೋಡ್ಕೊಳ್ಳಿಕ್ಕೆ ಆಗ್ತದೆ ಅಂತಾದರೆ ನೋಡ್ಕೊಳ್ಳಿ. ತುಂಬ ಚಿಂತೆ ಮಾಡುವವರು, ಇಂಗ್ಲೀಷ್ ತುಂಬಾ ಕಷ್ಟ ಅಂತ ಅಂದವರು ಇದನ್ನು ನೋಡಿಕೊಂಡು ಟೆನ್ಷನ್ ಮಾಡಿಕೊಂಡು ಇದನ್ನೆಲ್ಲ ಮರ್ತು ಬಿಡ್ತೀರಾ. ಆದ್ದರಿಂದ ಇದನ್ನು ನೋಡಲಿಕ್ಕೆ ಹೋಗಬೇಡಿ, ಟೆನ್ಷನ್ ಮಾಡ್ಕೊಳ್ಬೇಡಿ. ಸಮಯ ಇದ್ದರೆ ಇದನ್ನೊಮ್ಮೆ ನೋಡ್ಕೊಳ್ಳಿ. ಅದೂ ನೀವು ಆಯ್ಕೆ ಮಾಡ್ತೀರಾ ಅಂದರೆ ಹದಿನಾರನೇ ಕ್ವಶನನ್ನು ಆಯ್ಕೆ ಮಾಡ್ಕೊಳ್ಳಿ. ಯಾಕಂದರೆ ಇಲ್ಲಿ ಒಂದು ಪ್ಯಾಸೇಜ್ ಕೊಟ್ಟಿರ್ತಾರೆ, ಮೂರು ಪ್ರಶ್ನೆಯನ್ನು ಕೊಟ್ಟಿರ್ತಾರೆ. ಆ ಮೂರು ಪ್ರಶ್ನೆಯ ಸಾಲುಗಳು ನೀವು ಓದಿದಂಥ ಸಾಲಿನಲ್ಲಿ ಎಲ್ಲಿದೆ ಅಂತ ನೋಡಿಕೊಂಡು ಗುರುತನ್ನು ಹಾಕ್ಕೊಂಡು ಅದಕ್ಕೆ ಉತ್ತರವನ್ನು ಬರೀರಿ. ಅದಾದ ನಂತರ ಪ್ರಿಪೊಸಿಷನ್ ಬರೀಲಿಕ್ಕೆ ಟೆನ್ ಓ ಕ್ಲಾಕ್ ಎಲ್ಲ ಇದ್ದರೆ ಎಟ್ ಟೆನ್ ಓ ಕ್ಲಾಕ್ ಅಂತ ಬರೆಯುವಂಥದ್ದು. ಕೆಲವೊಂದು ಕಡೆಯಲ್ಲಿ ದಾ ಸೇರಿಸಬೇಕು, ಕೆಲವೊಂದು ಕಡೆಯಲ್ಲಿ ಈ ಸೇರಿಸಬೇಕು, ಈ ರೀತಿ ಪ್ರ ಪ್ರಿಪೊಸಿಷನ್ ಇರುವಂಥದ್ದು. ಇನ್ನು ವರ್ಬ್ ಚೇಂಜ್ ಮಾಡಲಿಕ್ಕೆ ಗೊತ್ತಿದ್ದರೆ ಅದನ್ನು ಕೂಡ ಕಲಿಯಿರಿ. ಇಲ್ಲಿ ಏನಾಗ್ತದೆ, ಒಂದು ಪ್ಯಾರಾಗ್ರಾಫ್ ಕೊಟ್ಟಿದ್ದಾರೆ, ಅದಕ್ಕೆ ನಾವು ಏನು ಮಾಡಬೇಕು, ಸರಿಯಾದ ಒಂದು ವರ್ಡ್ ಬರಿಬೇಕು, ಅದಕ್ಕೆ ಸರಿಯಾದ ಟೈಟಲನ್ನು ಕೊಡಬೇಕು. ಅದರ ಜೊತೆಗೆ ಸ್ಪೀ ಚೇಂಜ್ the speech ಮಾಡಲಿಕ್ಕೆ ಇರ್ತದೆ. ನಿಮಗೆ ಗೊತ್ತಿದ್ದರೆ, ಕಲಿಯುವಂತಹ ಒಂದು ಆಸಕ್ತಿ ಇದ್ದರೆ ಕಲ್ತ್ಕೊಳ್ಳಿ, ನೋ ಪ್ರಾಬ್ಲಮ್, ಓದ್ಕೊಳ್ಳಿ. ಇನ್ನು ಒಂದು ವೇಳೆ ಇಲ್ಲ ಇಂಗ್ಲೀಷ ಏನೂ ಅರ್ಥ ಆಗೋದಿಲ್ಲ, ಕಷ್ಟ ಆಗ್ತದೆ ಅಂತಾದರೂ ಇದನ್ನು ಚಿಂತೆಯನ್ನು ಮಾಡಲಿಕ್ಕೆ ಹೋಗಬೇಡಿ, ಇದನ್ನು ತಲೆಗೆಡಿಸಿಕೊಂಡು ಇದನ್ನೆಲ್ಲ ಮರ್ತು ಬಿಡಬೇಡಿ. ಇದಕ್ಕೆ ನೀವು ಆದಷ್ಟು ಕಾನ್ಸಂಟ್ರೇಷನ್ ಮಾಡಿ. ಡ್ರಾಮಾವನ್ನು ನಾನು ಪದೇ ಪದೇ ಹೇಳ್ತೇನೆ, ಜೂಲಿಯಸ್ ಸೀಸರ್ ಡ್ರಾಮಾವನ್ನು ಒಂದು ಹತ್ತು ಬಾರಿ ಆದರೂ ಕಲಿಯಿರಿ, ಅದರ ಸಮ್ಮರಿಯನ್ನು ಬಾಯಿ ಪಾಠ ಮಾಡಿ ಆದರೂ ಕಲಿಯಿರಿ. ಪೊಯೆಟ್ರಿ ಮತ್ತು ಡ್ರಾಮಾ ಇದೆರಡನ್ನು ಕೂಡ ಹಾಗೇ ಮಾಡಿ ಕಲಿಯಿರಿ. ಎಸ್ಸೆಯನ್ನು ಕೂಡ ಬಿಡಬೇಡಿ, ಎಸ್ಸೆಯನ್ನು ಕೂಡ ಬರೀರಿ. ನಿಮಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು, ಅಂದರೆ ಹತ್ತು ಅಂಕಕ್ಕೆ ಅಂತ ಬಂದಾಗ ಮೂರರಿಂದ ನಾಲ್ಕು ಪುಟ ಬರೆದ್ರೆ ಒಳ್ಳೆಯದು. ಆ ಮೂರರಿಂದ ನಾಲ್ಕು ಪುಟ ಬರೆಯುವಷ್ಟು ಬರಿತಾ ಹೋಗಿ, ಎಷ್ಟೆಲ್ಲ ವಿವರಿಸಲಿಕ್ಕೆ ಸಾಧ್ಯವೋ ಅಷ್ಟು ಕೂಡ ವಿವರಿಸ್ತಾ ಹೋಗಿ ಸ್ನೇಹಿತರೆ. ಅನೋಟೇಟ್ ಕೂಡ ಹಾಗೆ ಬಿಟ್ಟು ಬರಬೇಡಿ. ಇದು ಟಿಪ್ಪಣಿ ಬರೀಲಿಕ್ಕೆ ಇರುವಂಥದ್ದು. ಐದು ಅಂಕದ ಪ್ರಶ್ನೆಗಳು. ನೀವು ಒಂದು ಒಂದೂವರೆ ಪುಟದಷ್ಟು ಬರೀರಿ ಸ್ನೇಹಿತರೆ. ಇಷ್ಟು ಮಾಡಿದರೆ ನೀವು ಪ್ರತಿಯೊಬ್ಬರು ಕೂಡ ಇಂಗ್ಲೀಷ್ನಲ್ಲಿ ಪಾಸ್ ಆಗ್ತೀರಾ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇನ್ನು ನೀವು ಸಮ್ಮರಿಯನ್ನು ಕೇಳಿದರೆ, ಆದರೆ ಕೆಲವೊಂದನ್ನು ಮಾತ್ರ ನಾನು ಇದರಲ್ಲಿ ನಿಮಗೆ ತೋರಿಸಿದ್ದೆ ಅಲ್ವಾ, ಅದನ್ನೇ ಪಾಯಿಂಟ್ಸನ್ನು ಬರ್ಕೊಳ್ಳಿ. ಅದಾದ ನಂತರ ಈ ಪೋಯಮ್ಮಲ್ಲಿ ಕೆಲವೊಂದು ನೋಡಿ, ಟು ಸೆಲಿಯಾದಲ್ಲಿರುವಂಥದ್ದು ಟೆಕ್ಸ್ಟ್ ಬುಕ್ಕಲ್ಲಿದೆ, ಪುಟ ಸಂಖ್ಯೆ ಎಂಟರಲ್ಲಿದೆ ನೋಡಿ. ಅದನ್ನು ಪಾಯಿಂಟ್ಸ್ ರೀತಿಯಲ್ಲಿ ನಾನು ಮಾಡಿಟ್ಟಿದ್ದೇನೆ, ಅದನ್ನು ನೀವು ಪಾಯಿಂಟ್ಸ್ ಬುಕ್ಕಲ್ಲಿ ಬರೀರಿ. ಅದರಲ್ಲಿ ಟು ಸೆಲಿಯ ಸಮ್ಮರಿಯನ್ನು, ಇದು ಟು ಸೆಲಿಯ ಸಮ್ಮರಿ ಸ್ಕ್ರೀನ್ಶಾಟ್ ತೆಗೆದು ಬರೀರಿ, ಅಥವಾ ನೀವು ಪಾಯಿಂಟ್ಸ್ ಬುಕ್ ಅಂತ ಮಾಡಿದರೆ ಆ ಪಾಯಿಂಟ್ಸ್ ಬುಕ್ಕಲ್ಲಿ ಆದರೂ ಬರೀರಿ. ಹಾಗೆ ಪೊಲೋನಿಯಸ್ ಅಡ್ವೈಸನ್ ಕೂಡ ಹಾಗೆ, ಅದನ್ನು ಶಾರ್ಟಲ್ಲಿ ಶಾರ್ಟ್ಸಲ್ಲಿ ಕೂಡ ಹಾಕಿರ್ತೇನೆ ನಾನು, ಅದನ್ನು ಕೂಡ ನೋಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಅಂಡರ್ಲೈನಲ್ಲಿ ಹಾಕ್ಕೊಂಡಿದ್ದೇನೆ ನೋಡಿ, ಅದನ್ನೇ ನೀವು ಪಾಯಿಂಟ್ಸ್ ರೀತಿಯಲ್ಲಿ ಬರೆಯುವಂಥದ್ದು. ಅಷ್ಟೇ ಮಾಡಿದರೆ ಆಯಿತು. ನಾನು ಕೂಡ ಇದರಿಂದಲೇ ಆಯ್ಕೆ ಮಾಡಿ ಬರೆದಿರುವಂಥದ್ದು, ಟೆಕ್ಸ್ಟ್ ಬುಕ್ಕಲ್ಲಿರುವಂಥದ್ದೇ. ಇಲ್ಲಿರುವಂಥದ್ದು ಸ್ಕ್ರೀನ್ಶಾಟ್ ತೆಗೀರಿ ಅಥವಾ ಪುಸ್ತಕದಲ್ಲಿ ಅದನ್ನು ಪಾಯಿಂಟ್ಸನ್ನು ಬರ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.